ಮಗ ದೇವಿ, ಆಯ್ತವ ಕಾಯಿ ತುರ್ದು? ಅಮ್ಮ ಆಯ್ತು ಕಣಮ್ಮ, ಇನ್ನೊಂದು ಅರ್ಧ ಪಲ್ಲದ ತುರ್ದಾಕ್ಬಿಟ್ರೆ ಆಯ್ತು. ಅವ ಪಟ ಪಟ್ನೆ ತುರ್ದಾಕು. ಒತ್ತರದಾಗೂ ಯಾರು ಇನ್ನೂ ಊಟ ಮಾಡಿಲ್ಲ, ಒತ್ತಾಗೋಯ್ತದೆ. ನಾವೇ ತೊಳ್ಕೊಂಡು ಸೋರಾಕೊಂಡು ಬಾಡ್ತತ್ತಾವಿ ಮೀನಾ ತಂದು ಹುಣ್ಸೆಹಣ್ಣ ಹುಳಿಯ ಉನಿ ಹಾಕಿದಿ ತಾನೆ? ಉಂಕನಮ್ಮ ಉನಿ ಹಾಕಿವ್ನಿ. ಹಂಗೆ ತುರ್ದಿರು ಬರ್ತೀನಿ. ಒಳಕದಲ್ಲಿ ಖಾರ ಆಡ್ಸ್ಕೊಟ್ಟಾನಂತೆ. ಅಮ್ಮ ಬನ್ನಿ ಟೀ ಕುಡ್ಕೊಳ್ಳಿ. ಅಯ್ಯೋ ಮೀನು ಹಿಡಿಯಕ್ಕೆ ಹೋಗೋತಾರೆ, ಕುಡ್ಕೊ ಹೋಗೋದ್ವಲ್ಲವ. ಮಡ್ಬಿಟ್ಟಿದ್ಯಾ ಮಡ್ಬಿಟ್ಟಿದ್ಯಾ ತಳಂಗಿರ್ ಬರ್ತೀವಿ. ಹುಷ ಸಾಕು ಸಾಕಾಗೋಯ್ತು ಅಚ್ಚುಕಟ್ಟು ಮಾಡಕಂತ ಇಷ್ಟು ಮೀನ. ಅವ್ವ ದೇವಿ ಕೊಡವಲ್ಲಿ ತೆಗಿಯೋಸಿ ಕಾಫಿನಾರುವೆ ಅದೇ ಕುಡ್ಕೊಂಡು ಆಮೇಲೆ ಖಾರ ಗಿರ ಹರಿಯಕ್ಕೆ ಹೋಯ್ತೀನಂತೆ. ಅಮ್ಮ ಬರ್ತೀನಿ ತಾಳಿ. ಅತ್ತೆ ತಗೊಳ್ಳಿ ಟೀಯ ತತ್ತ ಇಲ್ಲಿ ಇತ್ತಾಗಿ. ಅಮ್ಮ ತಗೊಳ್ಳಿ ಟೀಯ. ಅಯ್ಯೋ ಕೊಡವ ಇಲ್ಲಿ, ನನಗೂ ಭಾರಿ ಸಂಕಟ ಹೋಗಿತ್ತು. ಹ್ಞೂ ಮೀ ಇವಳೆಲ್ಲ ಉಚ್ಕೊಟ್ಲು, ಅದು ತೊಳೆದು ಕುಯ್ದು ಆಮೇಲೆ ವಾ ತತ್ತಿನೂ ಅದೇ ಹುರ್ಕೊಳಕಾಯ್ತದೆ, ಚೆನ್ನಾಗಿರ್ತದೆ, ಭಾರಿ ಚೆನ್ನಾಗಿರ್ತದೆ. ನೀನು ತಿಂದಿಯೋ ತಿನ್ನಿಲ್ವ ಇದ್ನುವೇ? ಹ್ಞೂ ತಿಂತೀನಿ ಅಮ್ಮ, ಅರೆ ಮಾಡಕ್ಕೆ ಬರೋಕಿಲ್ಲ ನನಗೆ ತತ್ತಿಯ. ಅಯ್ಯೋ ನಾನು ಮಾಡ್ಕೊಟ್ಟನಂತೆ ಬಿಡು ಅತ್ತಾಗಿ. ಅದಕ್ಕೆ ಅದಕ್ಕೆ ಹಿಂಗೆ ಯೋಚನೆ ಮಾಡ್ತಿದೀಯೇ? ನಾನಿಲ್ವಾ? ನಾನು ಮಾಡ್ಕೊಟ್ಟನಂತೆ. ಕೊಡಿಲಿ, ಆರೋಯ್ತದೆ, ಬಿಸಿ ಬಿಸಿಯಾ ಕುಡ್ಕೊತೀನಂತೆ ಕಾಪಿಯ. ಅದೇ ಟೀ ಹೆಂಗಿದದು? ಅಲ್ಲ ಸಪ್ಪೆ ಹೊಸಿ ಏನಾಗಿದ್ದದು ನಿನಗೆ? ಇನ್ನೊಸಿ ಬೆಲ್ಲ ಹಾಕಕ್ಕೆ ಹೊಸಿ ಬೆಲ್ಲ ಹೊಸಿ ಜಾಸ್ತಿ ಹಾಕು. ಏ ತಿಂದು ತಿಂದು ಅಲ್ಗಿಲ್ಲ ಮುರ್ಗಿರ್ ಕಪ್ಟಿ ಸಿಹಿ ತಿಂದು ತಿಂದು ಸಾಕು ಕುಡಿ. ಅದೆಷ್ಟು ಸಿಹಿ ತಿಂದಿ, ಒಂದು ಪಿಂಡಿ ಬೇಕಲ್ಲ ನಿನ್ನ ಒಬ್ಳಿಗೆ. ಅಲ್ಲ ಏನು ಸಪ್ಪೆ ಆಗಿದದು? ಸರಿಯಾಗದಲ್ಲ ನಿನ್ನ ನಾಲ್ಕು ಜನ ಕತೆ ಬಿಡು. ಇಷ್ಟೊಂದರಿಯ ಸಿಹಿಯ ಹೊಡಿತಾ ಕೂತದೆ. ಸಪ್ಪೆ ಅಂತೆ ಸಪ್ಪೆ, ಅದೇನು ತಿಂದಿಯೋ ಸಿಹಿ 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 ಅಂತ ಅಲ್ಲಿ ಉಳ್ಗಿಲ್ಕಲ್ ಮಾಡ್ಕೊಬಿಟ್ಟಿಯೇ. ಮಗ ದೇವಿ ಟೀ ಕುಡ್ಕೊಂಡು ಹೋಗ. ಅಮ್ಮ ಬೇಡ ಕಣಮ್ಮ, ಸಾಕು, ಆಗಲೇ ಕುಡ್ತಾರ ನೀವು ಹೋಗುವತ್ತದೇ ಸಾಕು. ಮಗ ಈಗ ನಾವು ಹೋಗಿ ಟೀ ಕುಡ್ಕೊಳ್ಳೋ ಗಂಟ ಒಂದು ಮೂರು ಕೆ ಜಿ ಬಾಡದಿರ್ಬಲ್ಲಿ ಮೀನು, ಮೂರು ಕೆ ಜಿಗೆ ಒಂದು ಸುಮಾರಾಗಿರೋ ದಪ್ಪ ದಪ್ಪಕ್ಕೆ ಸುಮಾರಾಗಿರೋ ಮೂರು ಈರುಳ್ಳಿ ತಗೊಬಂದ್ಬಿಡು. ಆಮೇಲೆ ಒಂದು ನಾಲ್ಕು ಐದು ಟೊಮೆಟೊ ತಂದ್ಬಿಡು, ಚೆನ್ನ ಚೆನ್ನಾಗಿರೋ ಹಣ್ಣಾಗಿರವ. ಆಮೇಲೆ ಮಗ ಅದೇ ನಿಂಬೆಹಣ್ಣು ಗಾತ್ರಕ್ಕಾದರೆ ಒಂದು ಎರಡು ಎರಡು ತಗೊಬ, ನಿಂಬೆಹಣ್ಣು ಗಾತ್ರಕ್ಕೆ ಎರಡು ಎರಡು ಪಟ್ಟಿ ಹುಣಸೆಹಣ್ಣ.
ಅದೇ ನಿಂಬೆಹಣ್ಣು ಗಾತ್ರಕ್ಕೆ ಒಂದು ಎರಡು ಪಾಟಿ ಹುಣ್ಸೆಹಣ್ಣು ತಗೋಬಾ. ಇಲ್ಲಾಂದ್ರೆ ಬೇಡ ಬೇಡ, ಒಂದು ಬ್ಯಾಲ್ಕಾಯಿ ಐತಲ್ಲ, ಒಂದು ಬ್ಯಾಲ್ಕಾಯಿ ಪಾಟಿ, ಒಂದು ಸುಮಾರಾಗಿ ಒಂದಿಷ್ಟು ಅಪ್ಪ ಹುಣ್ಸೆಹಣ್ಣು, ಒಂದಿಷ್ಟು ಕಡಲೆ, ಚಕ್ಕೆ, ಒಂದಿಷ್ಟು ಲವಂಗ, ಆಮೇಲೆ ಇದು ಹಸಿ ಶುಂಠಿ, ಬೆಳ್ಳುಳ್ಳಿ. ಆಮೇಲೆ ಹುರ್ಗಡ್ಲೆ ಮರ್ಕೊಬಿಟ್ಟಿ ಕಣವ, ಒಂದು ಒಂದಿಷ್ಟು ತಗೋಬಾ, ಒಂದ ಎಷ್ಟು ಒಂದು ಇಡಿಯಷ್ಟು, ಅಷ್ಟು ಬೇಡ, ಒಂದು ಹತ್ತಕ್ಕಿಂತ ಹೊಸಿ ಕಡಿಮೆ ತಗೋಬಾ. ಸರಿ ಕಣಮ್ಮ. ಅತ್ತೆ, ಈ ಬಾಳುಳೆ ಚೆನ್ನಾಗವೆ. ಇವ್ರಿಗೆ ಮೀನು ಹೆಸ್ರ ಮಾಡಕ್ಕೆ ಬಂದದ್ದು ಮಾಡಕ್ಕೆ ಬರಲ್ಲ ಗೊತ್ತಿಲ್ಲ. ಇದೊಂದ್ಸಲಿ ನೀವೇ ಮಾಡ್ಬಿಡಿ. ಆಮೇಲೆ ಹೆಂಗೆ ಮಾಡೋಳ ಗೊತ್ತಿಲ್ಲ, ನೀವುಗಳೇ ಅಚ್ಚುಕಟ್ಟಾಗಿ ಮಾಡ್ತಿದ್ದೀರಿ ರುಚಿ ರುಚಿಯಾಗಿ. ಅದೇ ತತ್ತಿಯವಲ್ಲ ಮೀನಿನ ಮೊಟ್ಟೆ, ಅವನುವೇ ನೀವೇ ಹುರಿದು ಬಿಡಿ. ಅಯ್ಯೋ ನಾನೇ ಕತ್ ಬಿಡು ಮಾಡೋದು, ಅವಳ ಕೈ ಮಾಡ್ತಾನ ಇಷ್ಟ ಅಡುಗೆ ಇಲ್ಲ ಕತೆ. ಒಂದು ಎರಡು ಮೂರು ಹೊತ್ತು ಕೂತ್ಕೊಂಡ್ಬೋದು ಮನೆಯವರೆಲ್ಲ ಕೂತ್ಕೊಂಡು. ನಾನೇ ಮಾಡ್ತೀನಿ. ಹೆಣ್ಣು ಕೈಲಿ ಬರೀ ಹಚ್ಕ ರೆಡಿ ಮಾಡಿಸ್ಕೊತಾನೆ ಅಷ್ಟೇ. ಹ್ಞೂ ಅದೇ ಕುಯ್ಗಿ ಕಾಕಿಲ್ವಲ್ಲ ಕುಡ್ಗಲೆಲ್ಲ ಈ ಕಡೆ ಬಾಡ್ ಕುಯ್ಲಿಕ್ಕೆ ಬಂದಲ್ಲ, ಅದಕ್ಕೆ ಆಮೇಲೆ ಇದು ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು. ನೀನೇನು ಬಟ್ಟೆನೂ ಬೇರೆ ಬೇಕಾ ಬಂದ್ಬಿಟ್ಟಿದ್ದಿ ಮೈ ತೊಳ್ಕೊಂಡು. ಅಯ್ಯೋ ನಿಮಗೆ ಗೊತ್ತಲ್ಲ, ತಿನ್ನಕ್ಕೇನೋ ಚೆನ್ನಾಗಿರ್ತದೆ ರಸ ಸಿಬುದು ಮೀನು ಗಬ್ ಗಬ್ಬ ನಂಗೆ ಮೂಗೆಲ್ಲ ಒಂಥರ ಸಿಂಡು ಸಿಂಡು ವಾಸನೆ. ಅದಕ್ಕೆ ಅಚ್ಚುಕಟ್ಟಾಗಿ ಸೋಪ್ ಹಾಕೊಂಡು ಲೈ ಬೈ ಸೋಪ ಮೈ ತೊಳ್ಕೊಂಡು ಅಚ್ಚುಕಟ್ಟಾಗಿ ಗಮ್ ಗಮ್ಮನ್ನ ಬಟ್ಟೆ ಉಟ್ಕೊಂಡು ಬಂದೀನಿ. ಸರಿ ಕತ್ ಬಿಡು. ದೇವಿ, ಏಯ್ ಒಂದೊಂದು ತಕ ಬಂದಾರ ಹೋಗು, ಒಂದು ಮರಕ್ಕೋ ಇಲ್ಲ ಒಂದು ತಟ್ಟೆಗೋ ಏನೇನು ಬೇಕು ಸಾಮಾನೆಲ್ಲನೂ ತಕಬ. ಒಂದೊಂದಾಗಿ ಒಂದೊಂದಾಗಿ ಓಡಾಡ್ತಿದ್ದೀರಾ, ತೆಗಿದ ಇತ್ತಾಗಿ ತಿಂದ ತಗುವೆ ಕಾಲು ಉಳ್ಕೊಂಡವ. ಏಯ್ ಒಂದ ಮರ ತಕೊಂಡು ಅದ್ರೊಳಗೆ ಹಾಕಬೇಕು. ನಾನೇ ಹೇಳದ ಅನ್ಕಂಡೆ, ಯಾಕೆ ಬೇಕು ಅಂತ ಸುಮ್ಮನೆ ಅದೇ ಸುಮ್ಮನೆ ಅದೇ ತಾನೇ, ಮುಚ್ಕೊ ಕೂತ್ಕೋ. ಸರಿ ಬಿಡ, ಅದಕ್ಕೆ ಒಂದು ಹೇಳ್ಬಿಟ್ಟು ಇನ್ನೊಂದು ಯಾಕೆ ಅನ್ಸ್ಕೋಬೇಕು. ಲಕ್ಷ್ಮಿ, ಅಲ್ಲಿ ಮೂಲೆಯಲ್ಲಿ ಇದದಲ್ಲ ಉಳ್ಕಲು, ಇದಾಗ ಎಳ್ಕೊಳ್ಳೋದ ತಾಡು. ಅಲ್ಲಿ ಹೊಸಿ ಕತ್ ಕತ್ಲಿತಾರೆ, ಇಲ್ಲಿ ಎಳ್ಕೊಳಕಾಯ್ತದೆ, ಒಳ್ಳೆ ಬೆಳ್ಕೊಳ್ಳಿ ಚೆನ್ನಾಗಿ ಬರ್ತದೆ ಇಲ್ಲಿಗೆ. ಅಲ್ಲ ಕಣತೆ, ಏ ಅಲ್ಲೇ ಆಡ್ಸ್ಕೊಂಡ್ರೆ ಆಯ್ಕಿಲ್ವಾ? ಇಲ್ಲಿ ಗಂಟ ಎಳಿಬೇಕಾದ ಇನ್ನು ಸಣ್ಣದಾತು ಕಲ್ಲು ಎಮ್ಮೆ ಗಾತ್ರಕ್ಕದೆ. ಅಯ್ಯೋ ಅದು ಬೇರೆ ಯಾರು ಎಳೆಯವರು ಅಲ್ಲೇ ಆಡ್ಸ್ಕೊಳ್ಳೋದ ನಡೀರಿ. ಏ ಅಲ್ಲೇ ಅಚ್ಚುಕಟ್ಟಾಗಿ ತೊಳೆಯಕ್ಕಾಕಿಲ್ಲ ಕತೆ, ಇಲ್ಲಿ ತೊಳೆದ್ಬಿಟ್ಟು ಒರ್ಸ್ಗಿರ್ಸ್ಕೊಂಡು ಇದು ಮಾಡಕ್ಕಾಯ್ತದೆ. ನೀನು ಅದಕ್ಕೆ ಅಂಗಡಿ ಬೈಲಿ ಏ ಸುಮ್ಮನೆ ಆಡ್ಸ್ಕೊಳಕಾಯ್ತದೆ ಇಲ್ಲಿ. ಸರಿ ಕತ್ ಬಿಡಿ. ಈ ತೆಗಿ ಎಲ್ಲಿಗೆ ಎಳೆಯೋದು ನೋಡಿಲಿ, ನಾನು ಕೂತೀನಲ್ಲ ಅತ್ತ ಮಡಿಕೊಳ್ಳೋದಲ್ವಾ, ಇಲ್ಲಿ ಗಂಟೆ ಹೇಳ್ಕೊ ಬರ್ಬೇಕಾ? ಸರಿ ಬಿಡಿ. ಅತ್ತೆ ಇಲ್ಲ ಕಳೆದ ಬದಲು ಇಲ್ಲಿ ಅಡ್ಗೆ ಅಡ್ಗೆ ಮಾಡೋಕ್ಕಾಗಲಿ ಹತ್ತಾಗ ಕಳೆದ ಅದೇ ಆ ಕಡೆ ಕಾಯ್ತುರೆ ಮನೆ ಅದಲ್ಲ, ಅದು ಮೂಲೆ ಇದ್ದಕ್ಕೆ ಗೋಡೆದಕ್ಕೆ ಅಲ್ಲಿಗೆ ಹಾಕಳದ. ಸರಿ ಬಿಡು ಮತ್ತೆ ಬೈಲಿ ಕಲ್ಲ ಐತಾಗ ಎಳ್ಕೊ ಬರಕಾಯ್ತದೆ. ಅತ್ತೆ ಎಲ್ಲನೂ ಕಾಯಿ ಇವನ್ನೆಲ್ಲ ಹಾಕೊಂಡಿದ್ದೀರಿ ತಾನೇ ಖಾರ ಆಡ್ಸಕ್ಕೆ? ಉಂಕಲ್ಕತ್ತೆ ಎಲ್ಲನೂ ಹಾಕೊಂಡಿನಿ. ನೀನು ಆ ಕಾಯ್ತುರೆ ಮನೆ ಎತ್ತಿ ಮೂಲೆ ಕೊರ್ಗಿಸ್ಬಿಡು, ಆಮೇಲೆ ಓಡಾಡತ್ತರಿ ಕಾಲ್ಗೆ ಸರ್ಗಿರ್ಕೊಬಿಟ್ಟರು.
ಅಲ್ಲೋಡು, ಕಾಪಿ ಮಡಗಿರೋ ತರಿ ಹಂಗೆ ಒಂದು ಚೊಂಬು ಬಿಸಿನೀರು ಮಾಡ್ಕೊಳ್ಳಿ, ಒಲೆ ಆರೋಗ್ಯದಾಗಿರ್ಲಿ ಅಂದ್ಬಿಟ್ಟು. ಅಲ್ಲಿಗೆ ಏನೋ ಒಲೆ ಹಸು ಸ್ವಲ್ಪ ಖಾರನೂ ರೆಡಿ ಆಯಿತು. ಇದಾಯ್ತಲ್ಲ, ಇದೆಲ್ಲ ಹಾಕ್ತು ನೀ ಖಾರ ಗಿರ ಪುಡಿನೆಲ್ಲನೂ ವೇಸ್ಟ್ ಬೇಕು ಫಸ್ಟ್ನ, ಅದೆಲ್ಲ ಆಗದೆ. ಹೊಸಿ ಸೌದೆ ತಂದ್ಬಿಟ್ಟಿಯಾ? ಸರಿ ಬಿಡಿ, ತಕ ಬರ್ತೀನಿ ತಗಿ. ದೇವಿ ದೇವಿ, ಆಮೇಲೆ ಸ್ವಲ್ಪ ಹೊತ್ತು ನೀರು ಬಿಡ್ತಾರೆ, ನೀವು ಖಾರ ಆಡ್ಸ್ಕೊತಿದ್ದಾಳ ಅಲ್ಲಿ ಗಂಟ ಕಡಾಯನೆಲ್ಲ ತೊಳಿತಿದ್ದೆ ಕಣಮ್ಮ. ವಾ, ಆಮೇಲೆ ಅದು ಕಡಾಯಿಗೆ ಆಮೇಲೆ ತೊಳ್ಕೊಂಡ್ರಾಯ್ತು, ಪಟ ಪಟ್ನೆ ಅಡುಗೆ ಮಾಡ್ಬಿಡಕ್ಕಾಯ್ತದೆ. ಒಂದು ಒಲೆಯಲ್ಲಿ ಅಕ್ಕಿಯ ತೊಳೆದು ಮಡ್ಗು, ಇನ್ನೊಂದು ಒಲೆಯಲ್ಲಿ ಈ ಸಾರು ಬೇಯಿಸ್ಕೊಳಕಾಯ್ತದೆ. ಆಮೇಲೆ ಬೇಕಾದ್ರೆ ಸಾರಾದ್ರೆ ಹಿಟ್ಟು ಮಾಡ್ಕೊಂಡು ಅತ್ತಾಗೆ ತತ್ತಿ ಹುರ್ಕೊಳಕಾಯ್ತದೆ. ಹ್ಞೂ ಸರಿ ಅಮ್ಮ, ಹಾಗಾದ್ರೆ ಅಕ್ಕಿ ತೊಳ್ಕೊ ಬರೋಣ. ಹ್ಞೂ ಹೋಗು, ಅಕ್ಕಿ ತೊಳ್ಕೊಬ ಅಮ್ಮ. ಅಕ್ಕಿ ಎಷ್ಟು ತೊಳ್ಕೊ ಬರೋಣ? ಒಂದು ಪಡಿ ತಕೊಬವ, ಒಂದು ಪಡಿ ತಕೊಬೋಗು. ಒಂದು ಪಡಿಯ ಅಚ್ಚಕಡೆಗೆ ತೊಳ್ಕೊಂಡು ಬಾ. ಇಲ್ಲ ಅಂದ್ರೆ ಒಲೆ ಮೇಲೆ ಕುದಿಯೋಕೆ ನೀರು ಮಾಡ್ಬಿಡು, ಅಕ್ಕಿಯ ಕುದಿಯೋಕೆ ತೊಳೆದ್ಬಿಟ್ಟು ಬಸ್ ಬಿಡಕ್ಕಾಯ್ತದೆ. ಹ್ಞೂ ಸರಿ ಅಮ್ಮ. ಮತ್ತೆ ಒಂದು ಒರೆ ಸಾಕಾ? ನಿಮ್ಮ ಮಗಲ್ಲಿ ಮುರ್ದು ಮಡಗಿದ್ರಲ್ಲ ಈ ಹಿತ್ಲಲ್ಲಿ, ಅವ್ನು ಎತ್ಕೊ ಬಂದಿನಿ, ಸಾಕೋ ಇಲ್ಲ ಇನ್ನೊಂದೊರೆ ಹೊತ್ಕೊ ಬರೋಣ? ಓ ಅವ ಸಾಕದವ, ಬಾ, ಆಮೇಲೆ ಬೇಕಾದ್ರೆ ಎತ್ಕೊ ಬರಕಾಯ್ತದೆ. ಒಲೆಗೆ ಎಲ್ಲಾನು ಮುರ್ದಿ ಮುರ್ದಿ ಹಾಕು. ಹ್ಞೂ ಸರಿ ಕಣತ್ತೆ. ಅಲ್ಲ, ಈ ಕಣ್ಣಿಗೆ ಮೊದಲು ಒಂದು ನಾಲ್ಕು ಮೊಳೆ ಒಡಿಸ್ಬೇಕಲ್ಲ, ಎಷ್ಟು ಸಾಮ್ಸಿದ್ರು ಸಾಮಿತನ ಇಲ್ಲ ಹಾಳಾದ್ದು. ತಾಳು, ಏನು ಸ್ವಲ್ಪ ಹೊತ್ತು ನೋಡ್ತೀನಿ, ಹಿಂಗೆ ಆದ್ರೆ ಇನ್ನೇನು ಮಾಡೋಣ, ಎತ್ತಾಕ್ತೀನಿ. ನನಗೂ ಆರಿಸಿ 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 ಸಾಕಾಯ್ತು, ಯಾವ ತಲೆ ಕೆಡ್ಸ್ಕೊಳಕಿಲ್ಲ ಮನೇಲಿ. ಏಳೆ ನನ್ನ ಮಗನಿಗೆ ಆಳದವನಿಗೆ ತಕಬಲ ತಕಬಲ ಕರ್ಕಬ, ಒಂದೆರಡು ಊರಿನವ್ರು ಹೊಡ್ಸಕ್ಕಾಯ್ತದೆ, ಕಲ್ಲೆಲ್ಲ ಸಮದು ಬಿಟ್ಟದೆ ನೈಸಾಗ್ಬಿಟ್ಟದೆ ಅಂತ ಕೇಳಕ್ಕಿಲ್ಲ. ಹ್ಞೂ ಕಣವ ಹ್ಞೂ ಕಣವ ಅಂತಾರೆ, ಇಲ್ಲ ಅಂತಾರೆ ಉನ್ನಕ್ಕಿಲ್ಲ, ಹ್ಞೂ ಅನ್ಬಿಡೋದು, ಏನು ಮಾಡೋಕ್ಕಿಲ್ಲ. ಇವ್ರ ಜೊತೆಗೆಲ್ಲ ಹಾಡಕ್ಕಾಯ್ತಿಲ್ಲ ನಮಗೆ ಆಡಕ್ಕೆ. ಇನ್ನೇನು ಮಾಡೋಣ, ಈಗ ಇವ್ರ ಜೊತೆ ಕಿರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಆಯ್ಕಿಲ್ಲ, ಕಾರಣ ಎತ್ತಾಕ್ಬಿಡ್ತೀನಿ. ಲಕ್ಷ್ಮಿ, ಅನ್ನಕ್ಕೆ ನೀರು ಮಡಗಿರ್ತಾನೆ, ನೀರು ಕುದಿಯೋಕೆ. ಹ್ಞೂ ಕಣತೆ, ಒಲೆ ಹಸ್ಬಿಟ್ಟು ನೀರು ಮಡ್ಕೆಲಿ ನೀರು ಮಡಗಿನಿ ಕುದಿಯೋಕೆ. ನೀರು ಕುದ್ಮೇಲೆ ಅಕ್ಕಿ ತೊಳೆದು ಹಾಕೊಬಿಟ್ರೆ ಅನ್ನ ಆಯ್ತದೆ. ನೀವು ಖಾರ ಆಡ್ಸಕಂಟ ಇತಾಗೆ ಹುಳಿ ಮಡಿಸ್ಕೊಂಡು ಮೀನು ಹಾಕೊಳಕೈತೆ. ಎಷ್ಟೊತ್ತು ಮೀನು ಹೆಸರು ಖಾರ ಆಗ್ಬಿಟ್ರೆ ಐದು ನಿಮಿಷ ಸಾಕು. ಅಯ್ಯೋ, ಪಕ್ಕದಲ್ಲಿ ಸಣ್ಣ ಒಲೆಲಿ ದಿನ ಅಡುಗೆ ಮಾಡೋಕ್ಕಾಯ್ತದೆ ಅಷ್ಟೇ. ಇನ್ನೊಂದು ಒಲೆ ಹಾಕೊಬಿಟ್ಟು ಪಕ್ಕದಲ್ಲಿ ಈ ಮೀನು ಹೆಸರು ಕುದಿಸ್ಕೊಳಕಾಯ್ತದೆ. ಈಗ ಖಾರ ಎಲ್ಲ ರೆಡಿ ಆಗದೆ. ಎಷ್ಟು ಬೇಕು ಹುಳಿ ಉಪ್ಪು ಎಲ್ಲ ಹಾಕೊಂಡು ಅಚ್ಚುಕಟ್ಟಾಗಿ ಆರಿಸ್ಬಿಟ್ಟಿನಿ. ಹೆಂಗ್ ಮಾಡನೆ, ಒಗ್ಗರಣೆ ಕೊಟ್ಟು ಹಾಕೋಣ ಇಲ್ಲ ಒಗ್ಗರಣೆ ಹಾಕ್ತಾನೆ ಮಾಡ್ತಾನೆ ಹಂಗೆ ಮಾಡೋಣ? ಅಯ್ಯೋ ಅತ್ತೆ, ನಿಮ್ಮ ಕಾಲದಲ್ಲಿ ಮಾಡ್ತಿದ್ರಲ್ಲ ಹಂಗೆ ಮಾಡ್ಕೊಡಿ, ನಮ್ಮ ಅವ್ವಗೆ ಅವ್ರು ಮಾಡ್ತಿದ್ರಲ್ಲ ಹಂಗೆ. ಇವಾಗ ನಂಗೆ ಬೇಡ ಕತೆ. ಓ ಸರಿ ಕತೆ, ನಮ್ಮ ಅವ್ವರು ಮಾಡ್ತಿದ್ರಲ್ಲ ಹೆಂಗೆ ಮಾಡ್ತಿದ್ರು ಗೊತ್ತಾ? ಮೊದಲು ಈ ಖಾರ ಗೀರು ನೀರು ಹುಣಸೆ ಹುಳಿ ಎಲ್ಲರೂ ಎಷ್ಟು ಬೇಕು ಅದಕ್ಕೆ ಅಷ್ಟಕ್ಕೆ ನೀರು ಹಾಕ್ಬಿಟ್ಟು ಮ ಖಾರ ಆಡ್ಸಿರ್ತೀವಲ್ಲ ಅಲ್ಲಿಗೆ ಹುಣಸೆ ರಸನೆಲ್ಲ ಹಾಕ್ಬಿಟ್ಟು ಕುದಿಯಕ್ಕೆ ಮಾಡ್ಬಿಡೋರು. ಅಚ್ಚುಕಟ್ಟಾಗಿ ಕೊತ್ತ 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 ಅಂತ ಕುದ್ದಿರೋದು. ಅದಕ್ಕೆ ರುಚಿಗೆ ಒಂದಿಷ್ಟು ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅಲ್ಲಿಗೆ ಮೀನು ಹಾಕ್ಬಿಡೋದು. ಉಪ್ಪು ಬೇಯಷ್ಟೊಳಗೆ ಮೀನು ಬೇಯ್ಕತ್ತವೆ. ಹಾಗೆ ಇಳ್ಕ್ಬಿಟ್ರೆ ಹಾಗೆ ಹೋಯ್ತು ಮೀನು ಹೆಸರು. ಈಗ ಈರ್ಗಿರುಡೆ ಹಾಕಿ ಒಗ್ಗರಣೆ ಹಾಕ್ತಾರೆ. ಮೀನು ಹೆಸರಿಗೆ ಎಣ್ಣೆ ಇಲ್ಲ ಅಂದ್ರೆ ಮಾಡ್ಕೋಬೋದು, ಬೇರೆ ಬಾಡ್ಡ ಹೆಸರು ಮಾಡೋಕ್ಕಾಯ್ತಿಲ್ಲ. ಈ ಮರಿಯೋ ಈ ಕೋಳಿಯೋ ಈ ಬೋಟಿಯೋ ಇಲ್ಲಾಂದ್ರೆ ಕೈಗೀಮೋ ಸಾರು ಏನಾದರೂ ಅಷ್ಟೇ, ಎಲ್ಲಕ್ಕೂ ಎಣ್ಣೆ ಬೇಕು, ಎಣ್ಣೆ ಮುಂದಾಗಿರ್ಬೇಕು. ಇದಕ್ಕೆ ಒಂದೊಂದು ಎಣ್ಣೆ ಇಲ್ಲ ಅಂದ್ರೂ ಮಾಡ್ಕೊಬಿಡ್ಬೋದು. ಹಂಗೆಯಾ ಇದು ಸಮಿಸ್ತಾ ಇರ್ತೀನಿ ಖಾರವ. ಈ ಖಾರ ಸಮಿಸ್ತಾ ಗಂಟ ಅಲ್ಲಿ ತತ್ತಿ ಹುರ್ಕೊಬಿಡು. ಅಚ್ಚುಕಟ್ಟಾಗಿ ತೊಳ್ಕೊ ಬಂದು ಮಡಗಿದಲ್ಲ ತತ್ತಿಯ ಹುರ್ಕೊಬಿಡು. ಏನು ಮಾಡು ಗೊತ್ತಾ, ಒಂದು ಬಾಂಡ್ಲಿ ಬಡ್ಬಿಡು, ಬಾಂಡ್ಲಿಗೆ ಒಂದಷ್ಟು ಎಣ್ಣೆ ಉಯ್ದ್ಬಿಡು. ಅಡಿಗೆ ಒಂದು ಒಣಮೆಣ್ಸೆಹಣ್ಣು ಒಂದ ಒಂದಿಷ್ಟು ಎಷ್ಟು ಬೇಕಷ್ಟು ಒಂದೆರಡು ಈರುಳ್ಳಿ ಅವನ್ನೆಲ್ಲ ಹಾಕಿ ಅಚ್ಚುಕಟ್ಟಾಗಿ ಅಗ್ರಣೆ ಮಾಡ್ಕೊಬಿಡು. ಅಗ್ರಣೆ ಮಾಡ್ಕೊಂಡು ಅಲ್ಲಿಗೆ ಒಂದಿಷ್ಟು ಈರುಳ್ಳಿ ಹಾಕಿರ್ತಿದ್ದೆ, ಅಲ್ಲಿಗೆ ಟಮಾಟೆ ಹಣ್ಣು ಹಾಕ್ಬಿಡು. ಚೆಂದಾಗಿ ಎಲ್ಲ ಅತ್ತಗಿತ್ತಾಗ ಅತ್ತಗಿತ್ತ ಕೈ ಆಡಿಸು, ಚೆಂದಾಗಿ ರೋಸ್ಟ್ ಆಯ್ತದೆ. ಅಲ್ಲಿಗೆ ಒಂದಿಷ್ಟು ಹುಣಸೆ ಹುಳಿ ಬಿಡು. ಅದು ಚೆನ್ನಾಗಿ ಬೇಯಬೇಕು. ಹುಣಸೆ ರಸ ಒಂಚೂರು ನೀರು ನೀರು ನಂಗಿರನೆ ಬಿಡು, ಚೆನ್ನಾಗಿ ಬೇಯಿಸು. ಹುಳಿ ವಾಸನೆ ಇರಬಾರ್ದು. ಹ್ಞೂ ಎಷ್ಟಾಕು ಗೊತ್ತಾ, ಒಂದು ಲೋಟ ತಕ್ಷಣ ನೀರು ಹಾಕ್ಬಿಟ್ಟು ಬೇಯಿಸು. ಅದು ಚೆನ್ನಾಗೆಲ್ಲ ಬೆಂದಮೇಲೆ ಅದಕ್ಕೆ ಉದಿರ್ತದಲ್ಲ ತತ್ತಿ, ಅದನ್ನ ಹಾಕು, ಹುಡಿ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆಂದಾಗಿ ಹತ್ತಿಂದ ಇತ್ತಿಂದ ಹತ್ತಿಂದ ಇತ್ತಿಂದ ಕೈಯಾಡು. ಅದು ಬೇ ಬೇಕಾರೆ ಹಿಟ್ಟಿಲ್ಲ ಅದೆಲ್ಲ ಖಾರ ಪುಡಿ ಅದನ್ನ ಹಾಕೊಂಡು ಉದುರಿಸ್ಕೊಂಡು ಉಪ್ಪಿನ ಪುಡಿ ಹಾಕ್ಬಿಟ್ಟು ಹತ್ತಿಂದ ಇತ್ತಾಗಿ ಇತ್ತಿಂದ ಹತ್ತ ಕೈಯಾಡು. ಆಯ್ತಾ? ಆಯ್ತದ ಕತೆ. ಅಲ್ಲಿಗೆ ಬೇಕು ಅಂದ್ರೆ ಕಾಯಿ ತುರಿ ಹಾಕೋಸಿ. ಲಾಸ್ಟಲ್ಲಿ ತೆಂಗಿನ ತುರಿನೂ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಡು. ಆಮೇಲೆ ಹೆಚ್ಚಾಗಿ ನೀರು ಯಾಕೆ ಹೋಗ್ಬೇಡ, ಅದು ಬರೀ ಬೇಯಕ್ಕೆ ಮಾತ್ರ, ಅವು ತತ್ತಿ ಬೇಯಕ್ಕೆ ಮಾತ್ರ. ಅರ್ಥ ಆಯ್ತಾ ಇಲ್ವೋ? ಸರಿ ಬಿಡಿ, ಒಂದ್ಸಲ ನೀವೇ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ರಲ್ಲ ಚೆನ್ನಾಗಿದೆ ತಿರ್ಬಾ, ಹಂಗೆ ತಾನೇ ಮಾಡ್ತೀನಿ ಕದ್ ಬಿಡಿ. ಇವಮ್ಮ ಮೀನು ಹೆಸ್ರು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇರೋ ಕೆಲಸನೆಲ್ಲ ನಂತವಿ ಮಾಡಿಸ್ತಾ ಕೂತವಳಲ್ಲ. ಇವಮ್ಮ ಏನು ಮಾಡ್ಕೊಟ್ಟಂಗಾಯ್ತು ಸರಿ, ಬರೀ ಹತ್ತಿಂದಿತ್ತಾಗೆ ಒಳಕಲ್ ಹಿಡ್ಕೊಂಡು ಹತ್ತಿಂದ ಇತ್ತಾಗೆ ಇತ್ತಿಂದ ಅತ್ತಾಗೆ ಬರೀ ಹಿಂಗೆ ಅಳ್ಳಾಡ್ಸ್ತಾ ಕೂತವಳೆ. ಇರೋನೆಲ್ಲ ನನ್ನ ಕೈಲ ಮಾಡಿಸ್ಕೊಂಡಾಯ್ತು, ಎಣ್ಣೆನ ಕೈಲಿ ಮಾಡಿಸ್ಕೊಂಡಾಯ್ತು, ಎಣ್ಣೆನ ಕಾಚ್ಕೊಂಡೆ ಹೊಂಟೋಯ್ತು, ನೀರು ಬರ್ತವೆ ಅಂದ್ಬಿಟ್ಟು. ದೇವಿ ದೇವಿ ಬವ್ವೈಲಿ ಬೈಲಿ ಮೀನ್ ಹೆಸರು ಮಾಡೋದು ನೋಡ್ಕೊ, ಇನ್ನೊಂದ್ಸರಿಗೆ ನೀನೇ ಮಾಡುವಂತೆ. ಹಾ ಬಂದೆ ತಾಳಮ್ಮ. ಅಮ್ಮ ಅಕ್ಕಿ ತೊಳ್ಕೊ ಬಂದೀವಿ, ಒಂದು ಪಡಿಯಷ್ಟು ಸಾಕು ತಾನೆ? ಏ ಸಾಕು, ಹಿಟ್ಟನ್ನೆಲ್ಲ ಮಾಡ್ಕೊತೀವಲ್ಲ ಸಾಕು ಕತೆ. ಸಂಜೆ ಹೊತ್ತಿಗೆ ಬೇಕಾದ್ರೆ ಹಾಕಾಕೈತದೆ ಸಾಕು. ಅಲ್ಲ ಅಕ್ಕಿ ತೊಳ್ಕೊ ಬರಕ್ಕೆ ಇಷ್ಟೊತ್ತು ಮಾಡ್ಬಿಟ್ರೆ ಹೆಂಗೆ? ಹಾ ಒಸಿ ಒತ್ತಾಯ್ತಾ? ಹಾ ಒಸಿ ಒತ್ತಾಯ್ತಾ ನೀನು ಇದು ಮಾಡಕ್ ಹಿಡ್ದು ಹೋಗಿ? ಅಲ್ಲ ತತ್ತಿನೇ ಹುರ್ದಿ ಎಲ್ಲ ಆಯ್ತು, ಇನ್ನೂ ಅಕ್ಕಿ ತೊಳ್ಕೊ ಬರ್ಲಿಲ್ಲ ಅಂದ್ರೆ ಹಿಂಗಾದ್ರೆ ಹೋಗ್ತಾನ ಆದದ ದೇವಿ. ಪಟ ಪಟ್ನೆ ಕೆಲಸ ಮಾಡೋದ್ ಕಲಿ ನೀನು, ಬಾರಿ ತಳಾರ ನೀನು, ಬಾರಿಯ ಕಲ್ತ್ಕೋ ಜಲ್ದಿ ಜಲ್ದಿ. ಆಮೇಲೆ ಈಗ ಹೋಗ್ಬಿಟ್ಟು ಏನು ಮಾಡ್ದೀಗ, ಈಗ ಹೋಗ್ಬಿಟ್ಟು ಏನಾರು ರೆಡಿ ಮಾಡ್ಕೊ. ಏನು ಮಾಡು ಗೊತ್ತಾ ಈಗ? ಅದೇ ಹಸಿಟದಲ್ಲ, ಹಸಿಟೆ ಹಸಿ ಒಂದ್ರಾಡ್ಕೊಂಡ್ ಬಾ ಹಿಟ್ಟು ಮಾಡ್ಕೊಳಕ್ಕೆ. ಏ ಬಿಡು, ಕಡ್ಗಿರೆ ತೊಳಿತಿದ್ಲಂತೆ, ನೀರ್ ಗಿರ್ ಬಂದ್ಬಿಡ್ತವೆ, ಒರ್ಸ್ಕೊತಾಳ್ಕತ್ ಬಿಡು. ಸರಿ ಕತ್ ಹೋಗು, ಒರ್ಸ್ಕೊ ಹೋಗು.
ಅದು ಏನಂಗೆ ಕೆರಿತಾ ನಿಂತಿದಿ, ಸಾಕು. ಅದನ್ನ ಇಡಕ್ಬಿಟ್ಟು ಬಾ, ಖಾರದಿರ ಮಳ್ಳಕಿಡು. ಸರಿ ಬಂದೆ. ಒಳ್ಳೆ ಗಮ್ಮ ಅಂತ ಕೂತದಲ್ಲ ಈ ತತ್ತಿ, ಭಾರಿ ಚೆನ್ನಾಗದೆ. ಅಚ್ಚುಕಟ್ಟಾಗಿ ಹಾಕ ತಿಂದ್ಬಿಡ್ಬೇಕು ಕಣಪ್ಪ. ಏನು ಮೀನು ಹೆಸರು ರೆಡಿ ಆಯಿತು. ಈಗ ಹಿಟ್ಟು ಮಾಡಿಬಿಟ್ರೆ ಅನ್ನನೂ ರೆಡಿ ಆಯ್ತದೆ. ಹಿಟ್ಟು ಒಂದು ಮಾಡಿಬಿಟ್ರೆ ಎಲ್ಲ ಅಚ್ಚುಕಟ್ಟಾಗಿ ಕೂತ್ಕೊಂಡು ಉಂಡಿಡ್ಬೋದು. ಇನ್ನು ಬಿಟ್ಟಿಲ್ವಾ ಕೆತ್ಕದ ಬೈಲಿ ಹಿಟ್ಟು ತೊಡ್ಕೊಂಡು ಹೊಟ್ಕೊಡಕತ್ತದೆ ಹೋಗು. ಹೊಲದಿಂದ ಬರ್ದಿದಾರ ನೋಡೋರು ಹೋಗಿ ಎತ್ಕೊಂಡು. ಇವತ್ತೇನು ಸ್ವಲ್ಪ ಹೊತ್ತು ಬರ್ತಾರೆ ತಾಳಿ. ಇಷ್ಟು ಬಂದ್ಬಿಡ್ತಿದ್ರು ಅವ್ರು ಹೂವು ಎತ್ಕೊಂಡು. ಹೂವು ಎತ್ಕೊ ಬಂತಾನೆ ಹೊಟ್ಕೊಂತಿದ್ದು. ಈಗ ಬರ್ತಾರೆ ತಾಳಿ, ಅಲ್ಲಿ ಗಂಟೆ ಹಿಟ್ಟು ತೊಡ ಗಂಟೆ ಮುಗೀತದೆ. ಅಚ್ಚುಕಟ್ಟಾಗಿ ಬೇಯಿಸು, ಉರಿಯ ತಟ ತಟ ಅಂತ ಉಟ್ಬೇಡ. ಮೀನು ಈ ಕಸ್ ಕಲ್ಸ್ಕೋದಂಗೆ ಐತವೆ, ಹಿಚ್ಕಾಕ್ದಂಗೆ ಐತವೆ. ಸುಮಾರಾಗಿ ಒಂದು ಮೀಡಿಯಮ್ ಉರಿಲಿ ಬೇಯಕ್ಕೆ ಮಡ್ಗು. ಅಚ್ಚುಕಟ್ಟಾಗಿ ಚೆನ್ನಾಗಿ ಬೇಯಲಿ. ರುಚಿ ಎಲ್ಲ ನೋಡಿದೆ ತಾನೆ ಸರಿಯಾಗಿದೆ ಉಪ್ಪು? ಉಂಕನತೆ ಮೀನೆಲ್ಲ ಬೆಂದವೆ, ರುಚಿನೂ ನೋಡಿದೆ ಸರಿಯಾಗದೆ. ಉಪ್ಪು ಹುಳಿ ಖಾರ ಎಲ್ಲ ಸರಿಯಾಗಿದ್ದದ? ಉಂಕನತೆ ಉಪ್ಪು ಹುಳಿ ಖಾರ ಎಲ್ಲವೂ ಸರಿಯಾಗದೆ. ಏನು ಗಮ್ಮಂತ ಕೂತದೆ ಅದು ಅಷ್ಟೇ ಮುಚ್ಚೋದಕ್ಕೆ. ಅಲ್ಲಿ ತತ್ತಿ ಅದಲ್ಲ ಮೀನಿನ ಮೊಟ್ಟೆ ಹುರಿದಿದೆಯಲ್ಲ ಅದನ್ನ ಮುಚ್ಚು, ಆರೋಯ್ತದೆ. ಅದೇನಂಗೆ ಇತ್ಕುವೆ ಒಂಚೂರು ಮುಚ್ಚು, ಒಂಚೂರು ಬಿಟ್ಬಿಟ್ಟು. ಸರಿ ಬಿಡಿ ಮುಚ್ತೀನಿ. ಇನ್ನೇನು ಅವ್ರು ಬಂದ್ಬಿಟ್ರೆ ಇಲ್ಲೇ ಒಟ್ಕೊಂಡ್ಕೊಳ್ಳೋದೇ ಆಮೇಲೆ ಉಣ್ಣದ. ಏ ಬಾಯ್ ಕುತ್ಕೊಂಡು ಎಲ್ಲ ಉಣ್ಕೊಳಕೈತದೆ ಒಟ್ಟಿಗೆ. ಇನ್ನೇನು ಆಮೇಲೆ ಒಂದ್ಸಲ ಬೇರೆ ಏನು ಉಣ್ಕೊಳ್ಳೋದ ಬಾ. ನಡೀರಿ ಮತ್ತೆ, ಹಿಟ್ಟು ಮಾಡ್ಬಿಡೋದು ಹಿಟ್ಟು ಮಾಡ್ಬಿಡ್ತೀನಿ, ಉಣ್ಕೊಳಕಾಯ್ತದೆ. ಭಾಳ ಚೆನ್ನಾಗದೆ ಅಲ್ವಾ ಈ ಸಲಿ ಮೀನಂತೂ ಏನು ಮಿಠಾಯಿ ಮಿಠಾಯಿ ಇದಂಗದೆ ಮಿಠಾಯಿ ಇದಂಗೆ.
ಉಂಕನವ ಒಸಿ ಚೆನ್ನಾಗಿಲ್ಲ ಮಾತ್ರ ಮೀನು. ನೋಡು ಹೆಂಗಿಟ್ಕೊ ಬಂದ್ರವ, ಎತ್ತಕ್ಷಣ ಹೇಳುವಿಲ್ಲ ಕೇಳುವಿಲ್ಲ. ಅಷ್ಟ್ ಮೀನ್ ಇದ್ವಾ ಅದ್ರ ಕೆರೆಲಿ?
ಲವ್ ಟೀ ಕುಡಿತಾ ಕೂತಿದ್ವಾ, ಹೋಗ್ಬೇಕು ಅಂತ ಮನ್ಸೇ ಇಲ್ಲ. ಯಾರೋ ನಿನ್ನೆ ಅಂದಿದ್ರು ನನ್ನ ಮೀನವೇ ಸಿಕ್ಕಾಬಟ್ಟೆವೇ ಯಾರು ಬೈಯಕ್ಕೆ ಹಿಡ್ಕೊಂಡ್ರೆ ಅಂತ ಅಂತಂತಿದ್ರ. ಅದಕ್ಕೆ ತಾಳು ಹೋಗಿ ನೋಡೋದು ಅಂದ್ಬಿಟ್ಟು ಲಕ್ಷ್ಮಿನ ಕರ್ಕೊಂಡು ಗಾಣ ತಗೊಂಡು ಹೋದ. ಒಂದೊಂದು ಗಾಣ ಹಾಕಿ ಎತ್ತರ ಸಾಕು, ಒಂದೊಂದು ಮೀನು ಒಂದೊಂದು ಮೀನು ಒಳ್ಳೆ ಚೆನ್ನಾಗೈತೆ ಕಲ. ತತ್ತಿ ಹಾಕಿಸ್ಕೊತೀನಿ, ಅದಕ್ಕೆ ಯಾರು ತಿಂದಿಲ್ಲ.
ಏ ಇರವ, ಇಟ್ಟು ಉಣ್ಕೊಬಿಡ್ತೀನಿ, ಆಮೇಲೆ ತಿಂತೀನಿ ತತ್ತಿಯ. ಈಗ ತಿನ್ಕೊಬಿಟ್ರೆ ಆಮೇಲೆ ಹೊಟ್ಟೆ ಹಸಿದಂಗೆ ಆಗೋಯ್ತದೆ. ಅಚ್ಚುಕಟ್ಟಾಗಿ ಮುದ್ದೆ ಊಟ ಮಾಡ್ಬಿಡ್ತೀನಿ ತಾಳು ಬೆಳ್ ಬೆಳಗ್ಗೆನೆಯ. ಅದಕ್ಕವ ದೇವಿ, ಆ, ತಟ್ಟೆನ ತೊಡೆ ಮೇಲೆ ಮಡಿಕೊಂಡಿದ್ದಿ, ನೆಲದಲ್ಲಿ ಮಡಿಕೊಂಡು ಅಚ್ಚುಕಟ್ಟಾಗಿ ಉಣ್ಣು. ಇಲ್ಲ ಕಣಪ್ಪ, ಹೇಳ್ತೀನಿ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಆ, ಹಿಂಗೆ ಉಣ್ಣಕ್ಕಾಗೋದು ಹಿಂಗೆ ಉಣ್ಣಕ್ಕಾಗೋದು, ನೆಲದ ಮೇಲೆ ಮಡಿಕೊಂಡು ಬೇಸ ಇಲ್ಲ ಅಂತಲೇ ಕಣಪ್ಪ.
ದೇವಿ ಊಟಕ್ಕೆ ಮರ್ಯಾದೆ ಕೊಟ್ಬಿಟ್ಟು ನೆಲದ ಮೇಲೆ ಮಡಿಕೊಂಡು ಉಣ್ಬೇಕು ಕಣವ, ಹಂಗಾದ್ರೆ ಚೆನ್ನಾಗಿರೋದು. ಹ್ಞೂ ನೆಲದ ಮೇಲೆ ಮನಿಕ ಉಂಡ್ರೆ ಬಗ್ತೀವಲ್ಲ, ಆಗ ಬೆನ್ನಿಗೆ ಎಲ್ಲಕ್ಕೂ ಸರಿ ಆಯ್ತದೆ. ಬಗ್ಗಿ ಎದ್ದಾಗ ತೊಡೆ ಮೇಲೆ ಮಡಿಕ ಉಣ್ಬಾರ್ದು. ಆಮೇಲೆ ಊಟ ಉಣ್ಣೋದ್ರಲ್ಲಿ ಬಟ್ಟೆ ಮೇಲೆ ಮಡಿಕೋಬಾರ್ದು ಊಟವ ಅಂತ ಹೇಳ್ತಾರೆ. ಹಂಗೆ ತೊಡೆ ಮೇಲೆ ಮಡಿಕೋಬೇಡ. ಹಂಗೆ ಉಂಡ್ರೆ ಇಟ್ಕು ಬಟ್ಕೊಂಡು ಯಾರಾದದಂತೆ ನಾವು ಗೈದಿದ್ದು ಸಂಪಾದನೆ ಮಾಡಿದ್ದು ಇನ್ನೇನು ಕೊಯ್ಕಿಲ್ವಂತೆ ಹಂಗಂತಾರೆ ಕಣವ. ಅಭ್ಯಾಸ ಮಾಡ್ಕೊ ನೆಲದಲ್ಲಿ ಮಡಿಕೊಂಡು ಉಣ್ಣದ. ಹ್ಞೂ ಸರಿ ಕಣಮ್ಮ.
ಅಯ್ಯೋ ಬುಡವ ತಗಿ, ಹೆಂಗಾರು ಉಣ್ಲಿ. ನಾನೆಲ್ಲೋ ಹಿಂಗ್ ಉಣ್ಣು ಅಂತ ಅಂದೆ. ಹಂಗೆ ಅಭ್ಯಾಸ ಇದ್ರೆ ಯಾವಾಗ ಉಣ್ಣವ, ಈ ಹೆಂಗೆ ಅಭ್ಯಾಸ ಇರೋದು ಹಂಗೆ ಉಣ್ಣವ. ಬುಡವ ಉಣ್ಲಿ ತಗಿ, ಹಂಗೆ ಆಗ್ಲೋ ಕಲುದು ಕಟ್ಕೊ ಕೂತ್ಕೋ.
ಲವ್ ನಮ್ಮ ಹಿರಿಕರು ಕೆಲಸಕ್ಕೆ ಮಿಹಿಲ್ದನೆ ಹೇಳಾರ, ಹಂಗುಣ್ಬಾರ್ದು ಹಿಂಗುಣ್ಬಾರ್ದು ಅಂತ. ಸರಿ ಕತೆ ಬಿಡು. ಲಕ್ಷ್ಮಿ, ಈರುಳ್ಳಿನೂ ಹಾಕಿಸ್ಕೊಂಡಿಲ್ಲ, ಆ, ತತ್ತಿನೂ ಹಾಕಿಸ್ಕೊಂಡಿಲ್ಲ. ದೇವಿ, ನೀನು ಹಾಕಿಸ್ಕೊಂಡಿಲ್ವಲ್ಲವ? ಅಮ್ಮ, ಆಮೇಲೆ ತಿಂತೀನಿ ತತ್ತಿನ. ಓ ಸರಿ ಬಿಡು. ಆಗ್ಲಿಂದ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಒಂದೇ ಉಸಿರು ಗುಣ್ಬೇಕು ನಂಗೆ ಆಡ್ತಿದ್ದಲ್ಲ, ಏನ ಬಾಕಿ ಕಣದಿ ಮುದ್ದೆಯ ಉಸು ದೊಡ್ಡದಿ ಕಳುವೆ. ಏ ಸಾಕು ಕಣತ್ತೆ, ಇಟ್ಟು ಸಾಕು. ಮೀನು ತಿನ್ಬೇಕು. ಓ ಸರಿ ಸರಿ, ತಿನ್ನು ಮೀನೇ. ತತ್ತಿ ಹಾಕಿಸ್ಕೊಳ್ಳುವೆ? ಏ ಬೇಡ ಕಣತ್ತೆ, ಆಮೇಲೆ ತಿಂತೀನಿ ತತ್ತಿಯ.
ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ಎಷ್ಟು ದಿವಸ ಆಗೋಗಿತ್ತು ಅಲ್ವಪ್ಪ? ಭಾರಿ ದಿನ ಆಗೋಯ್ತು ಅಲ್ವಾ? ಭಾರಿ ಚೆನ್ನಾಗದೆ ಅಲ್ವಾ ಉಣ್ಣಕ್ಕೆ ಇಲ್ಲಿ ಒಟ್ಟಿಗೆಯ ಮನೆಯವರೆಲ್ಲರೂ ಕುತ್ಕೊಂಡು.
ಏ ಉಂಕಲ, ಅಟ್ಟಿಯವರೆಲ್ಲ ಒಂದ ಕೂತ್ಕೊಂಡು ಉಂಡ್ರೆ ಒಂಥರ ಸ್ವರ್ಗ ಸ್ವರ್ಗದಂಗಿರ್ತದೆ ಕಲ. ಅಗ್- ಅಂಬ್ಲಿನೇ ಕುಡೀರಿ, ಗಂಜಿನೇ ಕುಡೀಲಿ, ಒಟ್ಟಿಗೆ ಎಲ್ಲರೂ ಮನೆ ಮಂದಿ ಎಲ್ಲ ಒಂದೇ ಕೂತ್ಕೊಂಡು ಉಂಡ್ರೆ ಚೆನ್ನಾಗಿರ್ತದೆ. ದೇವಿ, ಇನ್ನೊಂಚೂರು ಸೈಡಿಗೆ ಬಂದು ಕೂತ್ಕವೆ. ಆ, ದಾರಿ ಆಮೇಲೆ ಒಟ್ಕಿಟ್ಟು ಬಂದದ್ದು ಕಾಲ್ದಾರಿ ಕತೆ. ಸೈಡಿಗೆ ಬಂದು ಕೂತ್ಕೊಳ್ಳುವೆ. ಅಯ್ಯೋ ಇರ್ಲಿ ಬಿಡತ್ತೆ, ಇರ್ಲಿ ಬಿಡಿ. ಅದು ಅಭ್ಯಾಸ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗಾದದು? ಏನು ಆಯ್ಕಿಲ್ಲಕದ್ ಬಿಡಿ. ಅಂತ ದಾರಿ ಅಂದ್ರೆ ಹೋಗಿ ಬೀದಿಲಿ ಕುತ್ಕೊಂಡ್ತಿದ್ದಲ್ಲ ರೋಡಲ್ಲಿ, ಅಟ್ಟಿ ಒಳಗೆ ತಾನೇ ಬಿಡು. ದೇವಿ ಕೂತ್ಕೋ, ಏನು ಆಯ್ಕಿಲ್ಲ ಕತ್ತೆ. ಅಮ್ಮನ ಜೊತೆಗೆ ಆಡ್ಬೇಡ. ಅದೇ ನೋಡಿದ್ರಲ್ಲ ಅವತ್ತಿಂದ ಆ, ಹೋಗಿ ಕೆರೆಗೆ ಮೀನು ಹಿಡ್ಕೊ ಬಂದು ಕವಲಿಗೆ ಹೋಗ್ಬಿಟ್ಟು ಆಮೇಲೆ ಉಚ್ಕೊಂಡು ಗಿಚ್ಕೊಂಡು ಅಚ್ಚುಕಟ್ಟನ್ನೆಲ್ಲ ಮಾಡ್ಕೊಂಡು ಅಡುಗೆನೆಲ್ಲ ಮಾಡಿ ಉಣ್ಣೋದಿಷ್ಟೊತ್ತಾಯಿತು. ಏನಂದಿರಿ? ಇನ್ನೂ ವೀಡಿಯೋಗಳು ನೋಡಿಲ್ಲ ಅಂದರೆ ದಯಮಾಡಿ ಹೋಗಿ ನೋಡ್ಬಿಟ್ಟು ಬನ್ನಿ, ಚೆನ್ನಾಗದೆ. ಆ, ಹೋಗಿ ಕಾವಲಿಗೆ ಹೋಗಿ ಮೀನು ಹಿಡ್ಕೊ ಬಂದಿದ್ದು, ಆಮೇಲೆ ಅಚ್ಚುಕಟ್ಟು ಮಾಡಿ ಉಜ್ಜಿದ್ದು ಅದೆಲ್ಲ ಅದೇ. ಆಮೇಲೆ ಅಡುಗೆ ಮಾಡೋದ ಈಗ ಹಾಕಿವಿ ಅಲ್ವಾ? ಹಂಗೆ ನಿಮಗೂ ಮೀನು ಸರಿ ಇಷ್ಟ ಆದರೆ ಇಷ್ಟ ಅಂತ ಲೈಕ್ ಮಾಡಿ. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ. ಆಮೇಲೆ ನಮ್ಮ ಕಡೆ ಆ, ಮೀನು ಮೊಟ್ಟೆ ಅವಲ್ಲ, ಅವಕ್ಕೆ ತತ್ತಿ ಅಂತೀವಿ. ನೀವೇನಂದಿರಿ? ಕಮೆಂಟ್ ಮಾಡಿ ತಿಳಿಸಿ, ನಾವು ತಿಳ್ಕೊಂಡಂಗಾಯ್ತದೆ. ನಮಸ್ಕಾರ.